ಅಯ್ಯೋ ಜನ ಅಂತೂ ಏನು ದುಡ್ಡು ಕೊಡ್ತಾರೆ, ಹೊಟ್ಟೆಗೆ ತಿಂಬಲ್ಲ ಏನಿಲ್ಲ. ಅಯ್ಯೋ ನೋಡೋಕ್ಕಾಗಲ್ಲ ಮತ್ತಾಯಿ ಜನಗಳನ್ನ ದುಡ್ಡು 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 ಅಂತ ಏನಂಗೆ ಊರಿಗೆ ಬಿಸಿಲ ಸುಮ್ಮನೆ ಹೋಗ್ತಬೇಕು ಹೋಲಿನ. ಅಲ್ಲ ದುಡ್ಡು ಬೇಡವಿ, ಪ್ರತಿಯೊಂದಕ್ಕೂ ದುಡ್ಡು ಬೇಕಮ್ಮ. ಹಾಂ ಬೆಳಕರಿತಿಲ್ ಒಂದು ಹಾಲು ತರಬೇಕು, ಟೀ ಸೊಪ್ಪು ತರ್ಬೇಕು ಅಂದ್ರೆ ದುಡ್ಡು ಬೇಕು ಒಟುನು. ಅದಕ್ಕೆ ಹೋಗ್ತಾರೆ. ಹಾಂ ಮಂತ ಕುಕ್ಕಂಡು ಇನ್ನೇನು ಮಾಡ್ತಾರೆ ಅಂತೇಳಿ ಹೋಗ್ತಾರೆ ಬಿಡು. ಏನ ಒಂದು ದಿವಸ ಹೋಗಲ್ಲಮ್ಮ ತಾಯಿ, ನನ್ನ ಕೆಲಸ ಏನೋ ಕಾರ್ಯನ ಮಾಡ್ಕೊಂಡು ನಾನು ಅಚ್ಚುಕಟ್ಟ ಸುಮ್ಮನೆ ಮನೆಯಾಗ ಇದ್ದು ಬಿಡ್ತೀನಿ. ಹ್ಞೂ ನಾನೇನೇನು ಯಾತು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ ಕಣ, ಅಲ್ಲಿ ನಾವೇನು ಟೆನ್ಷನ್ ತಮಕ್ ಹೋಗಲ್ಲ. ವಾಗೋತ್ ನಿಲ್ಲದ್ಲ ಹುಡಿ ಕುಕ್ಕರಿಸ್ಕೊಂಡು ಏನು ಮಾಡ್ತಾಳೆ? ಹ್ಞೂ ಬರೀ ಇಂಥ ಮಾತಾಡ್ತಾಳೆ. ಹ್ಞೂ ಇನ್ನೇನು ವಾಗೋತ್ ನಿದ್ರೆ ಸರಿ ಇವಳಿ. ಮನುಷ್ಯರು ಮನುಷ್ಯರ್ಗೆ ಆಗಬೇಕು. ಹ್ಞೂ ಮನುಷ್ಯರ ಮನುಷ್ಯನ ಮಾತಾಡಿಸ್ಬೇಕು. ಹ್ಞೂ ಸೆನಕ್ಕಿರ್ಬೇಕು. ಹ್ಞೂ ಯಾರನಾತು ನಾವು ಯಾರನ್ನೇ ಆಗ್ಲಿ ತೆವುದು ಏಟ್ಕೊಂಬೋದು ಇವೆಲ್ಲ ಮಾಡಲ್ಲಮ್ಮ ತಾಯಿ. ಅಗಳ ಜಯಮ್ಮ ದುಡ್ಡು ಬೈನ ತಂದು ಕೊಡ್ತಾಳೆ ಅಂದ್ರೆ ತಂದೆ ಕೊಡ್ಲಿಲ್ಲ. ಹಾ ನೀನು ಹೇಳಿದ್ದೆ ನಾನೆಲ್ಲ ನಾಳೆ ಕೈ ಕೊಡ್ತೀನಿ ಅಂತ ಹೇಳಿದ್ಲಮ್ಮ ಅವಳು. ಏ ಬಾ ಕೊಡ್ತಾರೆ, ಬೈನಾಗ ಬಂದು ಮಂತಾಗ ತಂದು ಕೊಡ್ತಾಳೆ ಬಾ. ಒಂದ್ ಎರಡು ದಿನ ಸುಧಾರಿಸ್ಬೇಕು, ಏನು ಮಾಡೋಕ್ಕಾಗುತ್ತೆ ಬಾಡಿವಿ. ಹ್ಞೂ ಕೊಡ್ತಾಳೆ ಬಾ, ಏನು ಎಲ್ಲೂ ಹೋಗಲ್ಲ ಬಾರಕ್ಕ, ಊರ್ ಬಿಟ್ಟು ಎಲ್ಲಿಗೆ ಹೋಗ್ತಾರ ರಂಗಕ್ಕಯ್ಯ? ನಾನು ಹೇಳ್ದೆ ಯಾಕ ಚೀಟಿ ಕಟ್ತೆ ಕಣಕ್ಕ, ಅದಕ್ಕೆ ಕೊಡ್ತೀನಿ ಅಂತಂದ್ಲು. ಹ್ಞೂ ಬಾ ತೀರಾ ಕೊಡ್ತಾಳೆ, ನೀನು ಯಾಕೆ ಹಂಗೆ ಆಡ್ತೀಯ? ಅಲ್ಲ ಇನ್ನೊಂದು ವಾರಕ್ಕೆ ಕೊಡ್ತಾಳೆ ಅಂತ ಹೇಳಿ ಇಸ್ಕೊಂಡ್ ಕೊಟ್ಟೆ, ಅವಳು ಹದಿನೈದು ದಿನ ಇಪ್ಪತ್ತು ದಿನ ಆದ್ರೂ ಪಟ್ಟಿಲ್ಲ ತಾಯಿ. ಹ್ಞೂ ನಮಗೆ ಬೇಕು ಅದಕ್ಕೆ ಕೇಳಕ್ಕಂತ ಬಂದೆ ನಾನು. ಏನು ಅಂತಾಗೆ ಇದ್ವು ತೀರಾ ಅವಳು ಕೊಡ್ಲಿಲ್ಲ ಅಂದ್ರೆ ನಾನೇ ಕೊಡ್ತಿದ್ದೆ. ಹಾಂ ನಂತಾಗೆ ಇದ್ವು, ನಂತಾಗೇನೆ ಐದು ಸಾವಿರ ದುಡ್ಡಿದ್ವು, ಎದ್ದಾಗ ಯಾರ ಕೇಳಿರು ಕೊಟ್ಟೆ, ಪರ್ಸ್ನಾಗಿದ್ವು ಅದೇ ತೆಗೆದು ಕೊಟ್ಟೆ. ಹಾಂ ನಾನೇ ಕೊಡ್ತಿದ್ದೆ.
ಯಾತೆಮ್ಮ ಹಾಂ ಯಾತ್ರ ರಂಗಕ್ಕ ಹಿಂಗೆ ಕೇಳ್ತೀಯ?
ಏ ಯಾತಿಲ್ ಹೋಗು. ಹ್ಞೂ ನಮ್ದೇನ ಹೆಂಗಸ್ರದು ಹೆಂಗಸ್ರದು ಏನು ಕೇಳಕ್ ಬತ್ತಿ ಕಣ್ ಪಾಪ ನೀನು? ಏ ಹೇಳತ್ಲಾಗಿ ಹೋಗು. ಹಾಂ ನಮ್ದೇನೋ ಸಾವಿರ ಇರ್ತವೆ ಹೆಂಗಸ್ರು ಹೆಂಗಸ್ರು ತಾಪತ್ರೆಗಳು, ದುಡ್ಡು ಕಾಸು ಇಸ್ಕೊಂಬೋದು ಅದು ಇದು ಇರ್ತವೆ, ಹೋಗು.
ಅಲ್ಲ ಯಾಕೆ ಹೇಳು, ಹಂಗೆ ಯಾಕೆ ಕೇಳ್ತಾ ಇತ್ತು ರಂಗಕ್ಕಯ್ಯ?
ಏ ಯಾತ ಒಂದು ಐದು ಸಾವಿರ ದುಡ್ಡು ಯಾರ್ಗ ಇಸ್ಕೊಂಡ್ ಕೊಟ್ಟಿದ್ಲು, ಅವ್ರು ಕೊಡ್ಲಿಲ್ಲ ಅಂದ್ರೆ ನಾನು ಕೊಡ್ತೀನಿ ಅಂತ ಹೇಳಿ ಒಂದು ವಾರದ ಮಟ್ಟಿಗೆ ಅಂತ ಇಸ್ಕೊಂಡ್ ಕೊಟ್ಟಿದ್ಲು. ಅದಕ್ಕೆ ನಾನು ಕೇಳ್ದೆ, ಇವಾಗ ಇಲ್ಲ ಅವಳಿನ ಬೈನ ತಂದು ಕೊಡ್ತಾಳೆ ಅಂತ ಒಂದು ವಾರ ಅಂತ ಇಸ್ಕೊಂಡು ಹೋಯ್ದ್ರು. ಆಲೆ ಹದಿನೈದು ದಿನ ಹತ್ಕೊಂಡ್ ಪಾಪ. ಅದಕ್ಕೆ ನಾನು ಕೇಳೋಣ ಅಂತ ಬಂದೆ. ಹಾಂ ಇಲ್ಲಾಂದ್ರೆ ಅವ್ಳು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಅಮ್ಮನೇ ಕೊಡ್ತೀನಿ ಅಂತ ಹೇಳೆ ಅವಳು.
ಇಂಥ ಮಾಡೋದೆ ಕಣಮ್ಮ ನೀನು, ಬರೀ ಇಂಥ ಮಾಡೋದೆ. ಹಾಂ ನಿನಗೇನು ಬದುಕು ಬಾಳು ಏನಾನ ಇದ್ದರೆ ಸರಿ. ಹಾಂ ನಿನಗೆ ಏಕ್ ಬೇಕು? ನೀನೇನು ಉಟ್ಕೊಂಡಿದೀಯ? ನೀನು ಕೋಟ್ಗಟ್ಲೆ ಇದೀಯ? ಹಾಂ ಕಂಡರಿ ಕೊಡ್ಸೋ ಅಂಥದ್ದೇನು ನಿನಗೆ? ಹಾಂ ಕಂಡರಿ ಕೊಡ್ಸೋ ಅಂಥದ್ದೇನು? ಕೊಡಬೇಡ ಯಾಕೋ ರಂಗಕಾಯೋ, ನಮ್ಮಮ್ಮ ಏನಾನ ಬಂದು ಕೇಳಿರಿ ಕೊಡಬೇಡ. ಹಾಂ ಯಾರಿಗೂ ಕೊಡ್ಸೋದಾಗ್ಲಿ ಇವೆಲ್ಲನ ತೊಂದರೆ ತಾಪತ್ರೆಗಳು. ಅವ್ರೇನಾನ ಕೊಡಲಿಲ್ಲ ಅಂದ್ರೆ ಏನು ಮಾಡ್ತೀಯ?
ಹೇ ಹೇಳತ್ತವ್. ಹ್ಞೂ ನೀನು ಅವ್ರು ಅದಂಗೆ ಕೊಡ್ದಂಗೆ ಅದೇ ಹೋಗ್ತಾರೆ ಕಣ್ ಪಾಪ. ಅದೇ ಹೆಂಗೆ ಹೋಗ್ತಾರೆ? ಇರ್ತಾರೆ, ಇದೇ ಊರಾಗೆ ಐತೆ ಅಂದಮೇಲೆ ಹೊಲ ಮನೆ ಐತೆ ಅಂದಮೇಲೆ ಇರ್ತಾರೆ, ಊರು ಬಿಟ್ಟು ಹೋಗ್ತಾರೆ ಯಾರನ? ಈ ಮನ್ಸರ್ ಮನ್ಸರ್ ನಂಬಬೇಕು, ಮನ್ಸರ್ ಮನ್ಸರ್ಗೆ ಆಗಬೇಕು ಪಾಪ ಬಾಡ್ವಿ. ಹ್ಞೂ ಎಂತ ಚೀಟಿ ಕಟ್ತೀನಿ, ಚೀಟಿ ಕಟ್ಟಕ್ಕೆ ದುಡ್ಡಿಲ್ಲ ಅಂಬಳು, ಇಸ್ಕೊಂಡು ಅವಳು ಕೊಡ್ತಾಳೆ ಬಿಡು.
ನಿನಗೆ ವಾಗೋತ್ನಿದ್ರೆ ಸರಿ ಯಮ್ಮ ನಿನಗೆ. ಹಾಂ ಮಾಡಕ್ಕೆ ಬದುಕಿದ್ರೆ ಸರಿ.
ಹೆಂಗ ಕಣ್ಜಯಮ್ಮ, ಅದೋಟು ನನಗೆ ಗೊತ್ತಿಲ್ಲ. ನೀನು ಇವ ಆವತ್ತು ಹೇಳ್ದೆ ತಾನೆ, ನಾನು ಕೊಡ್ತೀನಿ ಕೊಡು ಅಂತ ಹೇಳಿ ನೀನು ಹೇಳ್ದೆ. ಹೆಂಗನ ನೀನು ತಂದು ಕೊಡೋದ್ ಕಲಿ ಅಷ್ಟೇನಿ. ಹ್ಞೂ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಬೈನ ತಂದು ಕೊಡಂಗ ನನಗೆ ಯಾತ್ಕ ಬೇಕು. ಈ ರಂಗಕೈ ತಂದು ಕೊಡ್ತಾರೆ ಹೋಗು. ಹ್ಞೂ, ನಾನೇ ಹೇಳ್ತನಲ್ಲ, ನಾನೇ ಕೊಡ್ತೀನಿ ಅವಳು. ಅವಳು ಕೊಡ್ಲಿಲ್ಲ ಅಂದ್ರೆ ತೀರಾನ್. ಹ್ಞೂ, ನಾಳೆಗೆ ನಾನು ಅವಳು ಕೊಡ್ಲಿಲ್ಲ ಅಂದ್ರೆ ನಾನೇ ಕೊಡ್ತೀನಿ ಹಂಗ. ನನಗೆ ತೊಂದರೆ ತಾಪತ್ರ ಇರಲಿಲ್ಲ ಅಂದರೆ ಕೇಳ್ತಿರ್ಲಿಲ್ಲ. ಅದಕ್ಕಾಗಿ ನನಗೆ ಎಮರ್ಜೆನ್ಸಿ, ನಾನು ಚೋಟು ಚೀಟಿಗಳು ಮಾಡ್ಕೊಂಡಿನಿ ಅದಕ್ಕೆ. ಏ ಇಲ್ಲ, ಬೈನ ತಂದು ಕೊಡ್ತೀನಿ ಹೋಗು. ಬೈನ ಬಂದ್ಬಿಡ್ತೀನಿ ಹೋಗು, ಆರು ಗಂಟೆ ಅಡತಿಗೆ ಬತ್ತೀನಿ ಹೋಗು. ಸರಿಯಮ್ಮ ಆತು. ಇವಳು ಹಂಗೆ ರಂಗಿ ಬಿಡ್ರಿ. ಅಯ್ಯಯ್ಯಯ್ಯಯ್ಯ, ಏನು ಪುಟ್ಟಮ್ಮ ಹಂಗೆ ಮಸ್ತ ದುಡ್ಡು ಇಕ್ಕೊಂಡು ಏನು ಆಡ್ತಾಳೆ? ನಮ್ಮಂತಾರೆ ಏನೊಂದು ದುಡ್ಡು ಇದ್ದಿದ್ರೆ ಬಡವ್ರ ಬಗ್ರಿಗೆ ಕೊಳ್ರಿ ತಕಳ್ರಿ ಕಷ್ಟ ಸುಖಕ್ಕೆ ಅಂತ ಹೇಳಿ ನಾವು ಮನ್ಸರಿ ಮನ್ಸರ್ಗ ಹಾಕ್ತಿದ್ವಿ. ಹ್ಞೂ, ಇವಳು ಹಂಗೆ ದುಡ್ಡು ಇಕ್ಕೊಂಡು ಏನು ಆಡ್ತಾಳೆ ಹಿಂಗೇನಿ? ಮಸ್ತ ಬಡ್ಡಿ ಕೊಟ್ಟವಳಿ, ಮಸ್ತಾಗಿ ಅಡಿಕೆ ಸುಲಿಸ್ತಾಳೆ, ಮಸ್ತಾಗಿ ಐತಿ. ಏನು ಆಡ್ತಾಳೆ ಪುಟ್ಟಮ್ಮ? ಅಯ್ಯಪ್ಪ, ಇರ ಅಂತಾರ್ಗೆ ಏನು ಆಸೆ ಕೊಡ್ತಾನಮ್ಮ ತಾಯಿ ದೇವ್ರು. ಹ್ಞೂ, ಹೇಳತ್ಲಾಗೆ. ಏ ಹಂಗೆ ಮತ್ತೆ ಇರಂತಾರೋ ಜೇಮವ್. ಹ್ಞೂ, ಒಂದು ರೂಪಾಯಿ ಕಳ್ಕೊಂಬಕ್ಕೆ ಇಷ್ಟಪಡಲ್ಲ ನಾನು. ನೀನಂತಾರೆ ನೀನಿನಿ. ಹ್ಞೂ, ಉಬ್ಬೋದು ತಗ್ಗೋದು ಅವ್ರು ಇರ ಅಂತಾರೆ ಏನಿಲ್ಲ. ಏ ನಾನೇನಿಲ್ಲ ಮಿಗಳು, ಎದ್ದಾಗ ಅರ್ಥ ಐದು ಸಾವಿರ ದುಡ್ಡಿತ್ತು. ಹ್ಞೂ, ಗೃಹಲಕ್ಷ್ಮಿದು ಎರಡು ಸಾವಿರ ಬಂದಿತ್ತು, ಅಕ್ಕಿ ದುಡ್ಡು ಒಂದು ಎಂಟುನೂರು ರೂಪಾಯಿ ಬಂದಿತ್ತು, ಸಂಬಳದ್ದೊಂದು ಬಂದಿತ್ತು. ಅಂತಾಗಿನ್ನ ಇತ್ತು ಐದು ಸಾವಿರ ರೂಪಾಯಿ ದುಡ್ಡು ಪರ್ಸ್ನಾಗಿದ್ವು. ಯಾರೋ ಬಂದ್ರು ಹಿಂಗೆ ಕಷ್ಟ ಅಂತ, ತಗೊಳ್ರಿ ಕೊಡಿರಿ ಅಂತಿ ಅಂತ ಹೇಳಿ ಕೊಟ್ಬಿಟ್ಟೆ ತೆಗೆದು. ಹ್ಞೂ, ನಾನು ಹಂಗೆ. ಏನು ಜನ ಹಂಗೆ ಕೂಲಿ ಮಾಡಕ್ಕೆ ತಾರಾಡ್ತಾವೆ ಹಂಗೇನಿ. ಅಯ್ಯಯ್ಯಯ್ಯಯ್ಯೋ, ನೋಡೋಕ್ಕಾಗಲ್ಲಮ್ಮ ತಾಯಿ. ಪುಟ್ಟಮ್ಮ ಕೊಡೆ ಒಂದು ನೂರು ರೂಪಾಯಿ ದುಡ್ಡಿದ್ರಿ. ಏ ಇಲ್ಲ ಕಣೆ ಸಣ್ಣಿಂಗಮ್ಮ, ನಾನೇ ಅದಕ್ಕೆ ಕೊಟ್ಟೆ. ಯಾಕೆ ಮತ್ತೆ ಯಾವಳ ಯಾವಳಿಗೂ ಕೊಡಲ್ ಕಣೆ. ಹ್ಞೂ, ದುಡ್ಡು ಇಕ್ಕೊಂಡ್ರೇನೆ ಸುಮ್ಮನೆ ಕುಕ್ಕರಿಸ್ಕೊಂಡ್ರೆ ಯಾವ ಮಕ್ಕಳು ಬೆಲೆ ಕೊಡಲ್ಲ, ಯಾರು ಬೆಲೆ ಕೊಡಲ್ಲ. ದುಡ್ಡು ಇಕ್ಕಿಸ್ಕೆ ಇಕ್ಕೇಬೇಕು. ಹ್ಞೂ, ಇವಾಗ ನೂರು ರೂಪಾಯಿ ಕೇಳಿದ್ ನಮ್ ನೀನು ಕೊಡ್ತೀಯೇ ಇಲ್ಲ? ಹಾಂ, ನೂರು ರೂಪಾಯಿ ಆಗ್ಲೇಳು ಕಂಡರ್ನು ತಿರುಗಿಯತ್ಕಿನ್ನ ನಾವು ಕೂಲಿ ಮಾಡಾಗ್ಲೇಳು ಇಕ್ಕೇಬೇಕು. ಹ್ಞೂ, ಇಕ್ಕೊಂಡ್ರೆ ಒಂದು ಬೆಲೆ. ಹ್ಞೂ, ಮತ್ತೆ ಬೇಳ ಕರಿತಿಲ್ಲ ಬೇಕಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ? ಹೈ ಹೋಗು, ಹೋಗತ್ ನಿಲ್ಲೋದ್ ಲೌಡಿ. ಓಹೋ, ನಾನು ನಿನ್ನ ನಂಬ್ಲಿಲ್ಲ, ಹೋಗೆ ಓ ಹೋಗೆ ಮುಚ್ಕೊಂಡು. ಹೈ, ನಾನು ನಿನ್ ಕೇಳಿದ್ದೀನಿ. ಓ ಏಳು ಜೈ ನಮ್ದೆಲ್ಲಿ ಕಣ ಅಂತ ಬಂದ್ಬಿಡ್ತಾಳೆ. ನಾನೇನು ನಿನ್ ಕೇಳಿದ್ದೀನಿ? ಹಾಂ, ನಾನು ಹ್ಞೂ ಪುಟ್ಟಮ್ಮನ್ ಕೇಳಿದೆ, ನೂರು ರೂಪಾಯಿ ಇಲ್ಲ ಅಂದ್ರೆ ಯಾವಳು ಕೊಡಲ್ಲ ಕಣಮ್ಮ, ಸುಮ್ಮ ಕುಕ್ಕರ್ಸ್ಕೊಂಡ್ರಮ್ಮ ಅಂತ ಕುಕ್ಕರ್ಸ್ಕೊಂಡು ಆ ಮನೆ ಈ ಮನೆ ಆ ಮನೆ ಈ ಮನೆ ತಿರುಗಿರಿ ಯಾವಳು ನೂರು ರೂಪಾಯಿ ಕೊಡಲ್ಲ ಅಂತ ಹೇಳಿ ನಾನು ಪುಟ್ಟಮ್ಗೆ ಹೇಳಿದ್ದು, ನಾನು ನಿನ್ಗಲ್ಲ ಹೇಳಿದ್ದು. ಹೈ ಹೋಗು ಸುಮ್ಮನ. ಓಹೋ, ಇಲ್ಲಿ ಬಂದ್ಬಿಡ್ತಾಳೆ. ಏನು ಅಂತಾಗೇನು ನಡೆಯಲ್ಲ. ಹ್ಞೂ, ಮತ್ತೆ ಹೆಂಗೆ ನಾವೇನು ತಾರಾಡಲ್ಲ. ನಾನು ಮಸ್ತ ಕೂಲಿ ಮಾಡಿದ್ದೀನಿ, ನಾನು ಮಾಡಿದ್ದೀನಿ. ಹ್ಞೂ, ನನ್ನಂಗೆ ಯಾರು ಮಾಡಿಲ್ಲ. ಹ್ಞೂ, ನಾನು ಮಾಡಿದ್ದೀನಿ, ನಿನ್ಯಾಕೆ ನೋಡಂಬನಿ ನಾನು. ನಿನ್ಗಿನ್ನೇನು ಆಗುತ್ತಾ? ಹಾಂ, ಕೂಕಂಡು ಅವ್ರ ಹಿಂಗೆ ಇವ್ರು ಹಿಂಗೆ ಅಂತ ಹೇಳಿ ಮಾತಾಡ್ತೀಯ. ಹ್ಞೂ, ನಾವು ಕೂಲಿ ಹೋಗೋದು ನೋಡಿ ನಿನಗೆ ಸಹಿಸ್ಕೊಂಬಕ್ಕಾಗಲ್ಲ. ಒಟ್ಟೂರಿ. ಹ್ಞೂ, ಒಟ್ಟೂರಿ ಹ್ಞೂ ಬರೀನಿ ಏನು ಹೋಗ್ತಾರೆ ಜನ ತಾರಾಡ್ತಾರೆ ಅಂತ ಮಾತಾಡ್ತೀಯ. ಐ ಹೋಗವ್, ನಾನು ನಿನಗೆ ನಾ ಅಪ್ಪನಂಗೆ ಮಾಡಿದ್ನಿ. ಹ್ಞೂ, ನಾವು ಮಾಡ್ಬೇಕಾರೆಲ್ಲ ಮಾಡಿದೀವಿ. ಹ್ಞೂ, ನೀನು ಒಬ್ಬಳೇ ಅಲ್ಲ ಊರಾಗೆ. ಹ್ಞೂ, ಎಂತೆಂಥ ಹೆಂಗಸ್ರು ಕೂಲಿ ಮಾಡಿ ಎಂತೆಂಥರ ಹೆಂಗೆ ಹಂಗೆ ಆಗ್ಯಾವ್ರಿ. ಹ್ಞೂ, ಓಹೋ, ಇಲ್ಲಿ ದೊಡ್ಡದಾಗಿ ಇಲ್ಲಿ ತೋರಿಸ್ಕೊಂಬಕ್ ಬಂದವಳು. ಏ ಸುಮ್ಮನಿರತ್ತ. ಹ್ಞೂ ಸಣಿಗಮ್ಮ ಸುಮ್ಮನಿರು, ಅವಳೇನ ನಾನು ಮಾತಾಡಿವತ್ತ ಸುಮ್ಮ ಕುಕ್ಕೊಂಡು. ಅಲ್ಲ, ಸುಮ್ಮ ಕುಕ್ಕೊಂಡು ಮಾತಾಡೋರು ಅವ್ರ ಮನೇದು ಏನೈತೆ ಅದು ಮಾತಾಡ್ಕೋಬೇಕು. ಬರೀ ಕೂಲಿ ಹೋಗಾರ್ದು, ಅಲ್ಗೆ ಹೋಗ್ತಾರೆ ಇಲ್ಗೆ ಹೋಗ್ತಾರೆ, ಆಡ್ತತ್ತಾರೆ ಈಡ್ತತ್ತಾರೆ, ಜನಗಳಿಗೆ ಅತಿಯಾಸೆ ಏನ್ ಹಂಗೆ ಇವಳು ದುಡ್ಡು ಒಟ್ಕೊಂಡಿರೋಳು, ಸುಮ್ಮನೆ ಇರಬೇಕು. ಹ್ಞೂ, ಜನಗಳಿಗೆ ಅತಿ ಆಸೆ ಅಂತ ಮಾತಾಡೋದು ಹಂಗೇನಿ. ನಾನು ದುಡ್ಡು ಕುಡ್ಕಕ್ಕೆ ಹೋಗಲ್ಲ ಅಂಬೋದು. ನಾನು ನೋಡ್ದಂಗೆಲ್ಲ ಅಂಕ್ಲು ಮಾತಾಡ್ತಾಳೆ. ಹ್ಞೂ, ವಾಗುತ್ನಿದ್ರೆ ಸರಿ ಲೌಡಿಗೆ. ಹೈ, ನಾನು ನಿನ್ನನ್ನೇ ಹೋಗಿ ಸುಮ್ಮನೆ ಇದೊಂದಿದು ಏ ಹೇಳು. ಮತ್ತು ಮುಚ್ಕೊಂಡು ಕುಕ್ಕಬೇಕು. ಕಂಡರ್ ಸುದ್ದಿ ಯಾಕೆ? ಹಾಂ, ನಮ್ಮ ಬದುಕೇನ ನಾವು ಬಾಳೆನ ಮಾಡ್ಕೊಂತೀವಿ. ವಾಗುತ್ ನಿಲ್ದಾರು ಸುಮ್ಮನೆ ಕುಕ್ರಿಸ್ಕೋಬೇಕು. ಬಿಡಿ ಆತ ಸಣ್ಣಿಂಗಮ್ಮ, ಹೋಗಿ ಅಲ್ಲಿ ಯಾರ ಕೂಲಿಯರ್ ಬಂದ್ರು ಹೋಗಿ ಅಪ್ಪನು ಹೋಗಿ ಆಟ ಹೋಗುತ್ತೇನ. ನಮ್ಗೆ ಹೋಗೋದು ಗೊತ್ತೈತಿ, ನಾವು ಮಾಡೋದು ಗೊತ್ತೈತಿ. ಹ್ಞೂ, ಇವ್ರದೊಂದು ತಲೆ ಬಿದ್ದೋಗುತ್ತಿ. ಹ್ಞೂ, ಸುಮ್ಮನೆ ಕುಕ್ಕೊಂಡಿರಲ್ಲ ಒಡೆಯರ್ದು. ಹೋಗ್ತಾರೆ ಮಾಡ್ತಾರೆ ಅಂತ ಬೊಗಳಾಡ್ತಾರೆ. ಏ ಜಯಮ್ಮ, ಸುಮ್ಕಿರು. ಹ್ಞೂ, ಯಾಕೆ ಮಾತಾಡ್ತೀಯಾ? ಹ್ಞೂ, ಅವಳು ಸಣ್ಣಿಂಗಮ್ಮ ಹಂಗೆ ಬೋಲೊಳ್ಳೆಳಲ್ಲವು, ಸುಮ್ಕಿರು. ಏ ಹೇಳಿ ಪುಟ್ಟಮ್ಮ, ನಾವೇನು ಅವಳು ನಂದ್ವೇನಿ? ಹ್ಞೂ, ಅವಳೊಬ್ಳು ಅವಳು. ಹ್ಞೂ, ಅವಳನ್ನೇನಂದ್ವೆ ನಮಗೆ? ನಾವೀಗ ನಮ್ಮ ನಮ್ಮ ಮನೇದು ನಾವು ಹೇಳಿದ್ವಮ್ಮ, ನಮ್ಮ ಹುಡುಗರು ನಮ್ಮನ್ನ ಹಸಿ ಕಳ್ಸಲ್ಲ, ನಮ್ಮ ಮಗ ಹಂಗೆ ಇಕ್ಕೇಣವ್ ನನ್ನ ಅಂತ ನಾವು ನಮ್ಮ ಮನೇದು ಹೇಳ್ಕೊಂಡ್ವಿ. ಹ್ಞೂ, ಜನ ದುಡ್ಡು ದುಡ್ಡು ಅಂತಾರೆ, ನಾವು ಕುಡ್ಕಕ್ಕೆ ಹೋಗಲ್ಲ ಅಂತ. ನಾವು ನಂದೇನೈತೆ, ನಾನು ಅದನ್ನೇ ಅಮ್ಮ ಮಾತಾಡಿದ್ದು. ನಾವು ಅವಳನ್ಯಾರ ಅಂದ್ಲಿ? ಏ, ಅವಳು ಹಂಗೆ ಮತ್ತೆ ಅವಳು ಹ್ಞೂ ಅವಳು ಹಂಗೆ ನಾನು ಕಂಡ್ರೆ ಸಹಿಸ್ಕೆಮಲ್ಲ. ಇವಳು ಕೂಲಿ ಮಾಡಲ್ವಲ್ಲ, ಬಿಸ್ಲಾಗ ಹೋಗಲ್ವಲ್ಲ, ಮನೆಯಾಗೆ ಇರ್ತಾಳಲ್ಲ, ಅವ್ರ ಮಗ ಸೊಸೆ ಎಂತ ಚೆನ್ನಾಗಿ ನೋಡ್ಕೊಂತಾರಲ್ಲ ಅಂತ ಹೇಳಿ ನಾನು ನೋಡಿ ಹೊಟ್ಟೆ ಉರಿ. ಹ್ಞೂ ಪುಟ್ಟಮ್ಮ, ಅದಕ್ಕೆ.
ಯಮ್ಮ, ಎದ್ದು ಬತ್ತೀಯ ಬೇಕಾ? ಇನ್ನ ಇಲ್ಲೇ ಕುಕ್ಕರ್ಸ್ಕೊಂಡಿದ್ಯಾ? ಬಾಯಿಲಿ ನಿಮ್ಮ ಅಂತಕ್ಕೆ.
ಏಯ್, ಹೋಗಿ ಬತ್ತೀನಿ ಪಾಪ. ಏ, ಇವನೊಂದು ನಡಿಯ ಬತ್ನಿ. ಏ, ಇವನೊಬ್ಬ. ಏ ಹೋಗು, ನಿಮ್ಮ ಹುಡುಗ ಬ ಬೈತಾನಿ ತಿರುಗಿ ಯಾಕ ಕರಿತಾ ಇದ್ದಾನೆ, ಹೋಗು, ಕರ್ದೆಟ್ಕೆನೆ ಹೋಗ್ಬೇಕು. ಏ, ಅವನ ಹಂಗೆ ಹೇಳು. ಹ್ಞೂ, ಅವನೊಂದಿಟ್ಟು ಹಂಗೇನಿ. ನಾನೇನೇನು ಅವನವೇನು ಕಣಿ ಕೇಳಲ್ಲ. ಏ ಸುಂಕಿರ ನಿನ್ನ ಅಂತೀನಿ. ಏ ನಾನೇನಿಲ್ಲ, ನನ್ನ ಮಕ್ಳು ತಗೋ ಕೇಳಲ್ಲ ಬಿಡು. ಹೆಂಗ ಕರ್ದವನೇ ಯಾಕೆ ಏನು ಅಂತ ಹೋಗಿ ಕೇಳ್ಕೆ ಬರಾಗ ಹೋಗು. ಒಂದೆರಡು ದಿನ ಮನ್ಸರು ದುಡ್ಡು ಇಸ್ಕೊಂಡ್ಮೇಲೆ ಸುಧಾರ್ಸಲ್ಲ. ಹ್ಞೂ, ಏನಂಗೆ ದುಡ್ಡು ದುಡ್ಡು ಅಂತಾರೆ ಜನ. ನಾನಂತೂ ದುಡ್ಡು ಅಂಬದೇ ಇಲ್ಲಪ್ಪ. ಹ್ಞೂ, ಈಗ ನನ್ನ ತಗ ಐದು ಸಾವಿರ ಐದಾವೆ ಅಂದ್ರೆ ಕೊಟ್ಟು ಬಿಡ್ತೀನಿ ಯಾರ್ಗಾನಾಗ್ಲಿ ಹೇಳು. ಹ್ಞೂ, ನಾನು ಹಂಗೆ. ಹ್ಞೂ ನೋಡ್ರಿ, ಏನು ಹಂಗೆ ಮನ್ಸರಿ ಮನ್ಸರ್ ಆಗ್ದಲೆ ನೂರು ಬಿಟ್ಟು ಹೋಗ್ತಾರೆ ಮನ್ಸರ್ ದುಡ್ಡು ಇಸ್ಕೊಂಡವ್ರು. ಹಂಗ ಮಲೆ ಹಿಂದ್ ಗುಂಟೆನೆ ಬಂದವಳು, ಒಂದು ವಾರ ಆತು ಹದಿನೈದು ದಿನ ಆತು ಅಂತ ಹೇಳಿ. ಹ್ಞೂ, ಕೊಡ್ತಾರೆ ಅಂದ್ರೆ ಸುಧಾರ್ಸಂಗಿಲ್ಲ. ಹ್ಞೂ ನೋಡ್ರಿ, ಹ್ಞೂ, ನಿಮ್ಮೂರಾಗೂ ಇಂಥವ್ರು ಯಾರಾನ ಇದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.